ಒಂದು ಡಾಕ್ಯುಮೆಂಟ್ ಚೇಂಜ್ ಮಾಡಿದ್ದಾರೆ ನಿನ್ನೆ ಡಾಕ್ಟರ್ ಅಜಿತ್ ಜೋಶಿ ಅನ್ನೋರ್ದು. ಯಾರ್ದೋ ಕಾಂಪನ್ಸೇಷನ್ ಯಾರೋ ತೆಗೆದುಕೊಳ್ತಾರೆ. ನೀವು ಯಾರೇ ಜನಪ್ರತಿನಿಧಿಗಳು ಫೋನ್ ಮಾಡಿದ್ರೆ ನೀವು ಫೋನ್ ರಿಸೀವ್ ಮಾಡಲ್ಲ.
ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ, ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ. ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ, ಮಾಟವಾಗಿ ನಿಜ ಬ್ರಹ್ಮಜ್ಞಾನದಲ್ಲಿ ಕೋಟಿ ಕರ್ಮ ಸಂಹರಿಸಿದ ಧರ್ಮದ ತೋಟವ ನೋಡಿರಯ್ಯ ಸದ್ಗುರುವಿನ ಆಟವ ನೋಡಿರಯ್ಯ, ನೋಡಿರಯ್ಯ, ತೋಟವ ನೋಡಿರಯ್ಯ.
ವೀಕ್ಷಕರೇ, ಇದು ಹುಬ್ಬಳ್ಳಿ ಸರ್ವೇ ಜನ ಸುಖಿನ ಭವಂತು ಸಹಾಯಕ ನಿರ್ದೇಶಕರ ಭೂ ದಾಖಲೆ ನಗರ ಮೋಜಣಿ ಇಲಾಖೆಯ ಕಥೆ ಇದು. ಇಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ಎಲ್ಲರೂ ಹಂಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈ ವಿಶೇಷವಾಗಿ ಈ ಎಪಿಸೋಡನ್ನು joint director Belagavi Umesh sir ಅವ್ರಿಗೆ ಈ ಎಪಿಸೋಡನ್ನು ಅಂಕಿತವಾಗಿ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಮಿನಿ ವಿಧಾನಸೌಧ ನಗರ ಮಾಪನ ಕಚೇರಿ ಫಸ್ಟ್ ಫ್ಲೋರ್, ADLR office ಇಲ್ಲಿ ಸೆಕೆಂಡ್ ಫ್ಲೋರ್. ಒಂದು ಕಂಪ್ಯೂಟರ್ನಲ್ಲಿ ಎತ್ತಿದ ಕೈ, ಇನ್ನೊಂದು ಗೌಟಿ ಬರಹದಲ್ಲಿ ಕೈ ಕಾಲ್ ಆಟ ಅಂತ ಹೇಳ್ತಾನೆ. 8 ವಲಯ ವೀಕ್ಷಕರೇ, 8ಕ್ಕೆ ದಂಟು ಹಿಡಿದ ನಂಟು ಇಲ್ಲಿ. ಸರ್ವೆ ಸಿಪಾಯಿ, ಈಗ ಔಟ್ಸೋರ್ಸ್ನವರು 3-4 ಮಂದಿ, ಆಯಾ ಕ್ಲರ್ಕ್ ಮಧ್ಯೆ ಸಾಮರಸ್ಯ ಕೊರತೆ ಇದೆ ಸ್ನೇಹಿತರೆ. ಇಲ್ಲಿ ಮೀರ್ಸಾದಕ್ಕೆ ಆಟ ತುಂಬ ಇರೋದ್ರಿಂದ ಸಮಸ್ಯೆಗಳು ಇಲ್ಲಿ ಹೊರಗೆ ಬರ್ತಾ ಇದ್ದಾವೆ. ಹಾಗೆ ಇಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, ಈ ಉತ್ತಾರಕ್ಕೆ ನೀವು ಕನಿಷ್ಠ 15 ರೂಪಾಯಿ ಕೊಡ್ತೀರಿ. ಒಂದು ಉತ್ತಾರಕ್ಕೆ ಇಲ್ಲಿ 30 ರೂಪಾಯಿ ಅಂತ ತಿಳ್ಕೊಳ್ಳಿ, 15ರಿಂದ 30 ರೂಪಾಯಿ. 2-3 ದಿವಸ ಬಿಟ್ಟು ಬರಲಿಕ್ಕೆ ಬಂದರೆ ಇಲ್ಲಿ 500 ರೂಪಾಯಿ, ತಕ್ಷಣ ಅಂದರೆ 1000. ಇಲ್ಲಿ ಆ ರೇಟ್ ಬೇರೆ, ಈ ರೇಟ್ ಬೇರೆ ಅನ್ನೋ ರೀತಿಯಲ್ಲಿ. ಮಂತ್ರಕ್ಕಿಂತ ಉಗುಳೇ ಜಾಸ್ತಿ ಅಂತ ಹೇಳ್ತಾರಲ್ಲ, ಗರುಡನ ಮುಂದೆ ಸಾಕಷ್ಟು ಜನ ಹೇಳಿದ್ದಾರೆ. ನಮ್ಮ ಕ್ಯಾಮ್ರಾದಲ್ಲಿ ಅವು ಸರಿಯಾಗಿದ್ದಾವೆ.
ಇಲ್ಲಿ ಒಳ ರಾಜಕೀಯ ಏನೇ ಇದೆಯಲ್ಲ, ಹಾಗೆ 20 ವರ್ಷದಿಂದ ಹೇಳ್ತಾರಲ್ಲ, ನಮ್ದು ಪಾಳ್ಯಗಾರರ ಆಟ ಅಂತ ಹೇಳ್ತಾರಲ್ಲ, ಹಾಗೆ 20 ವರ್ಷ ಆದರೂ ಒಂದಿಷ್ಟು ಮಂದಿ ಇಲ್ಲಿಂದ ಕದಲ್ತಾ ಇಲ್ಲ ಅಂತ ಹೇಳಿದ್ರೆ ಒಂದಿಷ್ಟು ಮಂದಿ ಅವಧಿ ಪೂರ್ವದಲ್ಲಿ ಕೂಡ ಅಂತರ್ಪಿಶಾಚಿಯಾಗಿದ್ದಾರೆ. ಇನ್ನು ಔಟ್ಸೋರ್ಸ್ ಆಟ ಒಂದೆಡೆ, ಅವರು ಕಾಲು ಒಂದು ಹೊರಗಡೆ ಒಂದು ಒಳಗಡೆ ಇಟ್ಟಿರ್ತಾರೆ. ಜುಮೇದಾರಿ ಫಿಕ್ಸ್ ಮಾಡ್ತೀರಾ ಹೇಗೆ ಸ್ವಾಮಿ? ಇಲ್ಲಿ DDLRಗೆ ಹಾಗೆ JDLRಗೆ ನಾವು ಕೇಳೋದು, ಏನಾದರೂ ಸಮಸ್ಯೆ ಆದರೆ ಅದು ಬರೋದು ಯಾರು ಬುಡಕ್ಕೆ ಯೋಚನೆ ಮಾಡಿ. ಅಂದರೆ ಕೆಲವೊಂದು ಅವ್ರನ್ನ ತಗೊಳ್ಳಿ, ಯಾವ ಕೆಲಸಕ್ಕೆ, ಯಾವ ಇಂಪಾರ್ಟೆಂಟ್ ಕೆಲಸಕ್ಕೆ ಯಾರನ್ನ ನೇಮಿಸ್ಬೇಕು ಅನ್ನೋದು ನೀವು ಡಿಸೈಡ್ ಮಾಡಬೇಕು. ಈಗ 20 ವರ್ಷದವರು ಪ್ರತಿ ದಾಖಲೆ ಅರಿತಿರ್ತಾರೆ. ಅಂದರೆ ಇಲ್ಲಿ ಅವರ ಕೆಲಸ ಹೆಂಗೆ ಅಂದರೆ ಅರ್ಜಿ ಸ್ವೀಕಾರ ಮಾಡೋದು, ರೆಡಿ ಮಾಡಿ ನೀಡೋದು. ಒಂದಿಬ್ಬರು 8 ವಲಯದ ಕಾರ್ಡ್ ತೆಗೆಯೋ ಸಮರ್ಥರಿದ್ದಾರೆ. ಒಂದಿಷ್ಟು ಹಣದಲ್ಲಿ ಹಂಚಿಕೊಳ್ಳೋದು ಬೇರೆ. ಅಲ್ಲಿ ನಮಗೆ ಅಂದರೆ ಒಳಗಿನ ಮೀರ್ ಸಾಧಿಕರೇ ಮಾಹಿತಿ ಕೊಟ್ಟಾಗ ಮಾತ್ರ ಹೊರಗಿನವ್ರಿಗೆ ಗೊತ್ತಾಗತ್ತೆ, ನೆನಪಿರಲಿ. ಯಾಕಂದ್ರೆ ಈಗ ನಾವು ಧಾರವಾಡ ಸರ್ವೇ ಜನ ಸುಖಿನೋಭವಂತು ಅಂತ ಹಾಕಿದಾಗ ಈಗ ಅದು ಸುಧಾರಿಸಿದೆ, ಅದ್ಭುತವಾಗಿ ಸುಧಾರಿಸಿದೆ. ಆದ್ರೆ ಒಂದಿಷ್ಟು ಸಮಸ್ಯೆ ಏನಂದ್ರೆ, ಅಲ್ಲಿ ಇನ್ವಾರ್ಡ್ನಲ್ಲಿ ಏನಾದರೂ ತಗೊಂಡಾಗ ಹೇಳ್ತಾರಲ್ಲ, ಪೋಸ್ಟ್ ಮ್ಯಾನ್ ಏನಾದರೂ ಪೋಸ್ಟ್ ಮಾಡಿದ್ರೆ ಒಳಗಿನ ಕಂಟೆಂಟ್ಗಳನ್ನ ಊರು ತುಂಬ ಹೇಳ್ಕೊಂಬಂದಂಗೆ ಒಂದಿಷ್ಟು ಜನ ಕೊಡೋರಿದ್ದಾರೆ. ಅದನ್ನ ನಾವು ನಿಮ್ಗೆ ಅನಾವರಣ ಮಾಡ್ತೇವೆ. ಇಲ್ಲಿ ಉಪನೋಂದಣಿ ಕಚೇರಿಯಲ್ಲಿದೆಲ್ಲ, ಅಲ್ಲಿ ಸಾವಿರಾರು ರೂಪಾಯಿ ಟ್ಯಾಕ್ಸ್ ತುಂಬಿ ದಾಖಲೆ ತಂದು ಕೊಡಬೇಕು ಇಲ್ಲಿಗೆ, ಹೆಸರು ನೋಂದು ಮಾಡಲಿಕ್ಕೆ ಅಂತ ಹೇಳಿ 10, 20 ಹಾಗೆ 10ರ ಮಗ್ಗಿ ಇಲ್ಲಿ 1000 ತನಕ ಇಲ್ಲಿ ಹೋಗ್ತದೆ. ಯಾವುದೇ ಕಟ್ಟಡ ನೀವು ಕಟ್ಟೋ ಮೊದಲು ಅಲ್ಲಿ ಜಾಗ ಖರೀದಿಗೆ ಅಕ್ಕಪಕ್ಕ ಸರ್ವೆ ಮಾಡಬೇಕು. ನಿಮಗೆಲ್ಲ ಅದು ಕಾಮನ್ ಆಗಿರ್ತದೆ. ರಿಪೋರ್ಟ್ ಬೇಕು ಅಂದರೆ ಬೇಗ ಬೇಕು ಅನ್ನೋದಕ್ಕೆ ಒಂದಿಷ್ಟು ಆಟ. ಇಲ್ಲಿ ಒಂದಿಷ್ಟು ಆಟ ಹೆಂಗಂದ್ರೆ, ಅರ್ಜಿ ಸಲ್ಲಿಸಿ ನಂತರ ರಿಯಲ್ ಆಗಿ ಅರ್ಜಿ ಅಲ್ಲಿ ಆ ಸ್ಥಳ ಪರಿಶೀಲನೆ ಮಾಡಬೇಕು. ಅರ್ಜಿ ಸಲ್ಲಿಸಿ 2-3 ದಿವಸದಲ್ಲಿ ಅರ್ಜಿ ಅಂದರೆ ಅಳತೆ ಮಾಡಬೇಕು, ದಾಖಲೆ ನೀಡಬೇಕು ಅಂದಾಗ ಅಲ್ಲಿ 15, 20 ಅಂತೆ ಅವ್ರು ಹೇಳ್ತಾರೆ, ಕೇಳ್ಬೋದು. ಅಂದೇ ಅರ್ಜಿ ನೀಡಬೇಕು ಅಂತಂದರೆ 30ರಿಂದ 50 ಅಂತೆ. ಇನ್ನು ಖಾಸಗಿ ಬ್ರೋಕರು 20, 30. ಸರ್ಕಾರಿ ದಾಖಲೆ ಯಾವ ಮುಲಾಜಿಲ್ದಂಗೆ ಬ್ರೋಕರ್ ಕೈಯಲ್ಲಿ ಹೊರಗೆ ಹೋಗ್ತವೆ. ಜೆರಾಕ್ಸ್ ಅಂಗಡಿನಲ್ಲಿ ನೀವು ನೋಡ್ಬೋದು, ಒಂದಿಷ್ಟು ಕ್ಲಿಪ್ಪಿಂಗ್ ನಮ್ಮ ಕಡೆ ಇದ್ದಾವೆ, ತೋರಿಸೋಣ ಮುಂದಿನ ದಿನದಲ್ಲಿ. ಜೆರಾಕ್ಸ್ ತಗೊಂಡು ಹೋಗಿ ಅಲ್ಲಿ ಮಾಡ್ಕೊಂಡು ಬರ್ತಾರೆ. ಕೋಟಿ ಕೋಟಿ ಆಸ್ತಿ ಇರ್ತದೆ ವೀಕ್ಷಕರು.
ಒಂದು ಡಾಕ್ಯುಮೆಂಟ್ ಚೇಂಜ್ ಮಾಡಿದ್ದಾರೆ ಹಿಂದೆ ಡಾಕ್ಟರ್ ಅಜಿತ್ ಜೋಶಿ ಅನ್ನೋರದ್ದು.
ತಿದ್ದುಪಡಿ ಆದರೆ ಅಥವಾ ಕಳೆದೋದ್ರೆ ಅಲ್ಲಿ ಏನು ಹಣೆ ಬಾರ ನಿಮ್ಗೆ ಗೊತ್ತಿರಬೇಕು. ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ, ನಮ್ಮ ಸ್ನೇಹಿತರದೇ ಒಂದು ತಿದ್ದುಪಡಿ ಆಗಿದೆ ಸ್ವಾಮಿ ಅಂತೇಳಿ.
ಯಾರ್ದೋ ಒಂದು ಕಾಂಪನ್ಸೇಷನ್ ಯಾರೋ ತೆಗೆದುಕೊಳ್ತಾರೆ. ನೀವು ಯಾರೇ ಜನಪ್ರತಿನಿಧಿಗಳು ಫೋನ್ ಮಾಡಿದ್ರೆ ನಿಮ್ಮ ಫೋನ್ ರಿಸೀವ್ ಮಾಡಲ್ಲ.
ಅಂದ್ರೆ ಅಂತರ್ಕಿಲಿ ಯಾರಾದರೂ ತಿದ್ದುಪಡಿ ಮಾಡಕ್ ಸಾಧ್ಯನಾ? ಪೆನ್ನು ಅಲ್ಲಿ ಮುಟ್ಲಾರ್ದ ತಾನ ಬರ್ಕೊಳ್ತದ? ಇವೆಲ್ಲ ವಿಚಾರ ಬರ್ತವೆ. ಈಗ ಈ ದಿನ ಮಟ್ಟಿಗೆ ಈ ಎಪಿಸೋಡ್ 1 ಈ ರೀತಿ ಸಾಕು. ನಂತರ ಎರಡನೇ ಭಾಗದಲ್ಲಿ ನಿಮಗೆ ವಿಡಿಯೋ ಜೊತೆಗೆ ಈ 30 ಮಗ್ಗಿ ಎಣಿಸ್ತಾರಲ್ಲ, 30, 60, 90, 180, 240 ಅಂದರೆ ಕ್ವಾರ್ಟರ್ ಗೀಟ್ರ್ ತಗೊಳೋವಾಗ ಎಲ್ಲ ಕ್ವಾರ್ಟರ್ಸನ್ನು ಖಾಲಿ ಮಾಡೋ ರೀತಿಯಲ್ಲಿ ಹೇಳಿದ್ದಾರೆ. ಇವೆಲ್ಲ ನಿಮಗೆ ಅನಾವರಣ ಮಾಡ್ತಾ ಬರ್ತದೆ. ಯಾಕಂದರೆ ಇದು ಹುಬ್ಬಳ್ಳಿ ಸರ್ವೇ ಜನ ಸುಖಿನ ಭವಂತು. ಹಾಗೆ DDL sir ಜೊತೆಗೆ ಜಾಯಿಂಟ್ ಡೈರೆಕ್ಟರ್, ಇಲ್ಲಿ ನೀವೊಂದಿಷ್ಟು ಸರಿ ಮಾಡಿ ಆಂತರಿಕ ಯುದ್ಧಗಳನ್ನು ಕೊನೆ ಮಾಡಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.